Hi friends, welcome to Kannada Food Diary. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಚಿಕನ್ ಚಿಲ್ಲಿ ಬೈಟ್ಸ್ ರೆಸಿಪಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಿದ್ದೇನೆ. ಇದಕ್ಕೆ ನಾನು ದೊಡ್ಡ ಹಸಿರು ಮೆಣಸಿನಕಾಯಿಯನ್ನು ತೆಗೆದುಕೊಂಡಿದ್ದೇನೆ. ಇನ್ನು ಇದರ ಮಧ್ಯದಲ್ಲಿ ಕಟ್ ಮಾಡಿಕೊಂಡು ಅದರಲ್ಲಿರುವ ಬೀಜಗಳನ್ನೆಲ್ಲ ತೆಗೆದಿದ್ದೇನೆ. ನಂತರ ನಾನು ಒಂದು ಬೌಲ್ಗೆ ಅರ್ಧ ಲೀಟರಷ್ಟು ನೀರನ್ನು ಹಾಕೊಂಡು ನೀರಿಗೆ ಸ್ವಲ್ಪ 2 ಚಮಚದಷ್ಟು ಉಪ್ಪು ಹಾಕಿ ಕಲಿಸಿಕೊಳ್ಳುವ. ನಂತರ ನಾನು ಇದಕ್ಕೆ ಬೀಜ ತೆಗೆದ ಮೆಣಸನ್ನು ಈ ಉಪ್ಪು ನೀರಲ್ಲಿ ಒಂದು 15 ನಿಮಿಷಗಳವರೆಗೆ ನೆನೆಸಿಟ್ಕೊಳ್ಳುವ. ನೆಕ್ಸ್ಟ್ ನಾನು ಒಂದು ಬೌಲ್ಗೆ 100 ಗ್ರಾಮಷ್ಟು ಬೋನ್ಲೆಸ್ ಚಿಕನ್ ಅನ್ನು ತೆಗೆದುಕೊಂಡಿದ್ದೇನೆ. ಇದಕ್ಕೆ 1.5 ಟೇಬಲ್ ಸ್ಪೂನ್ ಮೊಸರು, ಕಾಲು ಚಮಚ ಬೆಳ್ಳುಳ್ಳಿ ಹುಡಿ, ಅರ್ಧ ಚಮಚ ಮೆಣಸಿನ ಹುಡಿ, ಅರ್ಧ ಚಮಚ ಚಿಕನ್ ಮಸಾಲ, ಒಂದು ಸ್ವಲ್ಪ ಅರಿಶಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಟೇಬಲ್ ಸ್ಪೂನ್ ನಿಂಬೆ ರಸ. ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚಿಕನ್ ಫಿಲ್ಲಿಂಗನ್ನು ಒಂದು 15ರಿಂದ 20 ನಿಮಿಷಗಳವರೆಗೆ ಮ್ಯಾರಿನೇಟ್ ಮಾಡಿಕೊಳ್ಳುವ. ಇನ್ನು ಒಂದು ತವಾಗೆ 1 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ ನಾನು ಮ್ಯಾರಿನೇಟ್ ಮಾಡಿದ ಚಿಕನನ್ನು ತವಾದ ಲಿಡ್ ಕ್ಲೋಸ್ ಮಾಡಿಕೊಂಡು ಒಂದು 5ರಿಂದ 7 ನಿಮಿಷಗಳವರೆಗೆ ಲೋ ಫ್ಲೇಮಲ್ಲಿ ಕುಕ್ ಮಾಡಿಕೊಳ್ಳುವ. ಮೆಣಸನ್ನು ನೆನೆಸಿಟ್ಟು ಈಗ 15 ನಿಮಿಷ ಆಗಿದೆ. ಎಲ್ಲ ಮೆಣಸನ್ನು ಒಂದು ಪ್ಲೇಟಿಗೆ ತೆಗೆದುಕೊಳ್ಳುವ. ಇನ್ನು ಈ ಮೆಣಸಿನ ಒಳಗೆ ಮೊಜರೆಲ್ಲ ಅಥವಾ ಚಡ್ಡರ್ ಚೀಸನ್ನು ನಾನಿಲ್ಲಿ ಹಾಕೊಳ್ತಿದ್ದೇನೆ. ಚೀಸ್ ಹಾಕಿದ ಮೇಲೆ ನಾವು ಕುಕ್ ಮಾಡಿದ ಚಿಕನನ್ನು ಚೀಸ್ ಮೇಲೆ ಇಟ್ಟು ಫಿಲ್ ಮಾಡಿಕೊಳ್ಳುವ. ಈ ಥರ ನಾನು ಉಳಿದ ಎಲ್ಲ ಮೆಣಸನ್ನು ರೆಡಿ ಮಾಡಿಕೊಂಡಿದ್ದೇನೆ. ಇನ್ನು ನೆಕ್ಸ್ಟ್ ಏನು ಮಾಡುವುದಂತ ನೋಡಿಕೊಳ್ಳುವ. ಈಗ ನಾನು ಮೆಣಸನ್ನು ಮೊದಲಿಗೆ ಕಾರ್ನ್ಫ್ಲೋರಲ್ಲಿ ಚೆನ್ನಾಗಿ ಕೋಟ್ ಮಾಡ್ಕೊಳ್ತಿದ್ದೇನೆ. ನಾವು ಮೆಣಸಿನ ಒಳಗೆ ಹಾಕಿರುವ ಚಿಕನ್ ಫಿಲ್ಲಿಂಗ್ ಹೊರಗೆ ಬೀಳದಂತೆ ನೋಡಿಕೊಳ್ಳಿ. ಕಾರ್ನ್ಫ್ಲೋರಲ್ಲಿ ಕೋಟ್ ಮಾಡಿಕೊಂಡು ಈಗ ನಾನು ಬೀಟ್ ಮಾಡಿದ ಮೊಟ್ಟೆಯಲ್ಲಿ ಕೋಟ್ ಮಾಡ್ಕೊಳ್ತಿದ್ದೇನೆ. ಮೊಟ್ಟೆಯಲ್ಲಿ ಕೋಟ್ ಮಾಡಿಕೊಂಡು ಈಗ ಪುನಃ ನಾನು ಎರಡನೇ ಸಲ ಕಾರ್ನ್ಫ್ಲೋರಲ್ಲಿ ಕೋಟ್ ಮಾಡಿಕೊಂಡು ಪುನಃ ಮೊಟ್ಟೆಯಲ್ಲಿ ಕೋಟ್ ಮಾಡ್ಕೊಳ್ತಿದ್ದೇನೆ. ಮೊಟ್ಟೆಯಲ್ಲಿ ಚೆನ್ನಾಗಿ ಕೋಟ್ ಮಾಡಿಕೊಳ್ಳಿ. ನಂತರ ನಾನು ಬ್ರೆಡ್ ಕ್ರಮ್ಸಲ್ಲಿ ಚೆನ್ನಾಗಿ ಕೋಟ್ ಮಾಡ್ಕೊಳ್ತಿದ್ದೇನೆ. ಚೆನ್ನಾಗಿ ಕೋಟ್ ಮಾಡಿಕೊಂಡು ಈಗ ನಾನು ಇದನ್ನು ಒಂದು ಪ್ಲೇಟಿಗೆ ತೆಗೆದುಕೊಳ್ತಿದ್ದೇನೆ. ಈ ಥರ ಮಾಡೋದ್ರಿಂದ ಮೆಣಸಿನ ಕೋಟಿಂಗ್ ಎಣ್ಣೆಯಲ್ಲಿ ಬಿಡುವುದಿಲ್ಲ. ಇನ್ನುಳಿದ ಮೆಣಸನ್ನು ಸಹ ಇದೇ ಥರ ಕೋಟ್ ಮಾಡಿಕೊಂಡು ಫ್ರೈ ಮಾಡಿಕೊಳ್ಳುವ. ಫ್ರೈ ಮಾಡಿಕೊಳ್ಳುವಾಗ ಗ್ಯಾಸ್ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಳ್ಬೇಕು. ಮೆಣಸು ಒಂದು ಸೈಡ್ ಗೋಲ್ಡನ್ ಬ್ರೌನ್ ಕಲರ್ ಬಂದ ಮೇಲೆ ಟರ್ನ್ ಮಾಡಿಕೊಂಡು ಇನ್ನೊಂದು ಸೈಡ್ ಸಹ ಫ್ರೈ ಮಾಡಿಕೊಳ್ಳುವ. ನಮ್ಮ ಮೆಣಸು ಕ್ರಿಸ್ಪಿಯಾಗಿ ಫ್ರೈ ಆಗಿದೆ. ಇನ್ನು ಇದನ್ನು ಒಂದು ಪ್ಲೇಟಿಗೆ ತೆಗೆದುಕೊಳ್ಳುವ. ಫ್ರೆಂಡ್ಸ್, ನಮ್ಮ ಚಿಕನ್ ಚಿಲ್ಲಿ ಬೈಟ್ಸ್ ತುಂಬಾನೇ ರುಚಿಯಾಗಿದೆ. ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತಿದ್ದೇನೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿಕೊಳ್ಳಿ. ಹಾಗೆ ಪ್ಲೀಸ್ ಕನ್ನಡ ಫುಡ್ ಡೈರಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.